ಎಲ್ರಿಗೂ ನಮಸ್ಕಾರ, welcome back to Savi Sai vlogs. ಇವತ್ತು ನಾನು ಗೌರ್ಮೆಂಟಲ್ಲಿ ಯಾವ್ಯಾವ ಜಾಬ್ ನೋಟಿಫಿಕೇಷನ್ ಬಂದಿದೆ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಇದರಲ್ಲಿ degree ಪಾಸ್ ಆದವರಿಗೂ ಜಾಬ್ ಇದೆ ಮತ್ತು 10th pass ಆದವರಿಗೂ ಜಾಬ್ ಇದೆ. ಸೊ ಏನೇನು ಡೀಟೇಲ್ಸ್ ಬೇಕು ಬನ್ನಿ ನೋಡೋಣ. SSC staff selection ಕಮಿಷನಲ್ಲಿ 8326 ಖಾಲಿ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಸೊ ಇದರಲ್ಲಿ ಎಷ್ಟು ನಿಮಗೆ ಮಂತ್ಲಿ ಸ್ಯಾಲ್ರಿ ಮತ್ತು ಅದರಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ಬೇಕು, ಮತ್ತು ಅರ್ಜಿ ಅಪ್ಲೈ ಮಾಡೋಕ್ಕೆ ಲಾಸ್ಟ್ ಡೇಟ್ ಯಾವುದು, ಏಜ್ ಲಿಮಿಟ್ ಎಲ್ಲ ಡೀಟೇಲ್ಸ್ನ ಒನ್ ಬೈ ಒನ್ ನೋಡೋಣ. SSC staff selection commission ಇತ್ತೀಚೆಗೆ ವಿವಿಧ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಲು ತನ್ನ ಅಧಿಕೃತ ಅಧಿಸೂಚನೆ ಬಿಡುಗಡೆ ಮಾಡಿರುತ್ತದೆ. ಅಧಿಕೃತ ಅಧಿಸೂಚನೆಯ ಪ್ರಕಾರ ಬೃಹತ್ 8326 ಖಾಲಿ ಹುದ್ದೆಗಳಿಗೆ ನೇಮಕಾತಿ ಮಾಡಲಾಗುತ್ತಿದೆ. ಸೊ ಇದಕ್ಕೋಸ್ಕರ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅವರೆಲ್ಲ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ಬೋದು. ಸೊ ಖಾಲಿ ಇರುವ ಹುದ್ದೆಗಳ ವಿವರ ಅಂದರೆ ಮಲ್ಟಿ ಟಾಸ್ಕಿಂಗ್ ಸ್ಟಾಫ್ ಒಟ್ಟು 4887 ಹುದ್ದೆಗಳು ಖಾಲಿ ಇರುತ್ತೆ. ಹಾಗೆ ಹವಾಲ್ದಾರ್ ಒಟ್ಟು 3449. ಸೊ ಎಜುಕೇಷನ್ ಕ್ವಾಲಿಫಿಕೇಷನ್ ಅಂದರೆ ಯಾವುದೇ ಅಂದರೆ ಈ ಅರ್ಜಿ ಸಲ್ಲಿಸಲು ಬೇಕಾಗಿರುವ ಅರ್ಹತೆ ಏನಂದರೆ ಯಾವುದೇ degree ಆಗಿರ್ಬೋದು, ಸರ್ಕಾರದಿಂದ ಮಾನ್ಯತೆ ಪಡೆದ ಮಂಡಳಿಯಿಂದ SLC ಶಿಕ್ಷಣವನ್ನು ಪೂರ್ಣ ಮಾಡಿರಬೇಕು ಅಥವಾ degree. ಸೊ ಬೇಕಾಗಿರೋ ವಯಸ್ಸಿನ ಮಿತಿ ಏನಪ್ಪ ಅಂದರೆ ಈ ಮೇಲಿನ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕನಿಷ್ಠ ವಯಸ್ಸಿನ ಮಿತಿ 18 ವರ್ಷ ಆಗಿರುತ್ತೆ, ಗರಿಷ್ಠ 27 ಆಗಿರುತ್ತೆ. ಸೊ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಸಪ್ರೇಟ್ ಇರುತ್ತೆ, ಅವರಿಗೆ ಮೀಸಲಾತಿ ಇರುತ್ತೆ. OBC ಅಭ್ಯರ್ಥಿಗಳಿಗೆ ಗರಿಷ್ಠ 3 ವರ್ಷ ವಯಸ್ಸಿನ ಮಿತಿ ಸಡಲಿಕೆಯನ್ನು ಕೊಡಲಾಗುತ್ತೆ. ಹಾಗೆ ಅರ್ಜಿ ಸಲ್ಲಿಸಲು ಬಯಸುವ ಅಂಗವಿಕಲ ಅಭ್ಯರ್ಥಿಗಳಿಗೆ ಗರಿಷ್ಠ 10 ವರ್ಷಗಳ ವಯಸ್ಸಿನ ಮಿತಿಯನ್ನು ಸಡಲಿಕೆಯನ್ನು ನೀಡಲಾಗುತ್ತೆ. ಸೊ ಅರ್ಜಿ ಶುಲ್ಕದ ಮಾಹಿತಿಗಳು ಈ ಜಾಬ್ಗೆ ಅಂದರೆ ಈ ಮೇಲಿನ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಬಯಸುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಂಗವಿಕಲ ಅಭ್ಯರ್ಥಿ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರುವುದಿಲ್ಲ. ನಮ್ಮ ಅರ್ಜಿಯನ್ನು ಉಚಿತವಾಗಿ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಹಾಗೆ ಅರ್ಜಿ ಸಲ್ಲಿಸುವ ಬಯಸುವ ಬೇರೆ ಅಂದರೆ OBC other ಅವರಿಗೆ ಇರುತ್ತೆ. ಆಯ್ಕೆ ಪ್ರಕ್ರಿಯೆ ಮಾಹಿತಿಗಳು ಅಂದರೆ ರಿಟನ್ ಎಕ್ಸಾಮ್, ಅದ ನಂತರ ನೇರ ಸಂದರ್ಶನ ಇರುತ್ತೆ, ಡೈರೆಕ್ಟ್ ಇಂಟರ್ವ್ಯೂ ಇರುತ್ತೆ. ಆನ್ಲೈನ್ ಮೂಲಕ ಮಾಡೋರಿಗೆ ಅಭ್ಯರ್ಥಿ ಮೊದಲಿಗೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಸಂಸ್ಥೆ ಅದೇ ಯಾವ ನೋಟಿಫಿಕೇಷನ್ ಬಿಟ್ಟಿರ್ತಾರೆ ಅದನ್ನು ಕರೆಕ್ಟಾಗಿ ಓದಬೇಕು. ಅದಾದಮೇಲೆ ಆನ್ಲೈನ್ ಮೂಲಕ ನಿಮ್ಮ ಅರ್ಜಿಯನ್ನು ಫಾರ್ಮನ್ನು ಫಿಲ್ ಮಾಡಿ ಅದನ್ನು ಕರೆಕ್ಟಾಗಿ ಫಿಲ್ ಮಾಡಬೇಕು. ಮಾಡುವಾಗ ನಿಖರವಾದ ಮಾಹಿತಿಗಳನ್ನು ಮಾತ್ರ ನೀಡಬೇಕು, ಯಾವುದೇ ತಪ್ಪು ಅಥವಾ ಸುಳ್ಳು ಮಾಹಿತಿಗಳನ್ನು ಭರ್ತಿ ಮಾಡಬಾರದು. ನಂತರ ಅಭ್ಯರ್ಥಿಗಳು ತಮ್ಮ ಎಲ್ಲ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ನಂತರ ಕೊನೆಯ ಹಂತದಲ್ಲಿ ಅರ್ಜಿ ಶುಲ್ಕವನ್ನು ಪಾವತಿ ಮಾಡಿ ಸಲ್ಲಿಸಿದ ಮಾಹಿತಿಗಳು ಸರಿಯಾಗಿದ್ದರೆ ಸಬ್ಮಿಟ್ ಬಟನನ್ನು ಒತ್ತುವ ಮೂಲಕ ಅರ್ಜಿ ನಮೂನೆಯನ್ನು ಸಲ್ಲಿಸಬಹುದು. ಫ್ಯೂಚರ್ ರೆಫರೆನ್ಸ್ಗೋಸ್ಕರ ನಿಮ್ಮ ಇದನ್ನು ರಿಜಿಸ್ಟ್ರೇಷನ್ ನಂಬರನ್ನು ನೀವು ಇಟ್ಕೋಬೇಕಾಗತ್ತೆ. ಸೊ ಅರ್ಜಿ ಸಲ್ಲಿಕೆ ಪ್ರಮುಖ ದಿನಾಂಕಗಳ ಮಾಹಿತಿಗಳಂದರೆ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಈಗಾಗಲೇ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಅಭ್ಯರ್ಥಿಗಳಿಗೆ ಆಫ್ಲೈನ್ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಜುಲೈ 31, ಈ ಮಂತ್ 31 ಲಾಸ್ಟ್ ಆಗಿರುತ್ತೆ. ಸೊ ಈ ದಿನಾಂಕದಂದು ತಮ್ಮ ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕಿಂತ ಮುಂಚೆ ನೀವು ಅರ್ಜಿ ಸಲ್ಲಿಸಬೇಕು. ಏನಾದರೂ ಇದರ ನಂತರ ಸಲ್ಲಿಸಿದ್ರೆ ಯಾವುದನ್ನು ಅವರು ಪರಿಗಣಿಸಲಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಇನ್ನೊಂದು ಗೌರ್ಮೆಂಟ್ ಜಾಬ್ ಬಂದುಬಿಟ್ಟು ಕರ್ನಾಟಕ ಕುದುರೆಮುಖ ಐರನ್ ಕಂಪನಿ ಲಿಮಿಟೆಡಿಂದ ಬೇರೆ ಬೇರೆ ಜಾಬ್ ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಇದಕ್ಕೇನೇನು ಕ್ವಾಲಿಫಿಕೇಷನ್ ಬೇಕು, age limit, last date to apply ಅದೆಲ್ಲ ಏಜ್ ಕೆಳಗಡೆ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ ಏನೇನು ಬೇಕು ಅಂತ. ಸೊ ಐರನ್ ಕಂಪ್ನಿ ಲಿಮಿಟೆಡ್ ಇತ್ತೀಚೆಗೆ ವಿವಿಧ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡುತ್ತಾನೆ ಅಧಿಕೃತ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿರುತ್ತದೆ. ಅಭ್ಯರ್ಥಿಗಳಿಗೆ ಆಫ್ಲೈನ್ ಮತ್ತು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಯಾರ್ಯಾರು ಇಂಟ್ರೆಸ್ಟ್ ಇದ್ದಾರೆ ಅವರವರು ನೋಟಿಫಿಕೇಷನ್ ಕರೆಕ್ಟಾಗಿ ಓದಿ ಅರ್ಜಿ ಅಪ್ಲೈ ಮಾಡ್ಬೋದು. ಖಾಲಿ ಇರುವ ಹುದ್ದೆಗಳ ವಿವರ ಅಂದರೆ, ಸಂಸ್ಥೆ ಬಿಡುಗಡೆ ಮಾಡಿರುವ ಅಧಿಕೃತ ಅಧಿಸೂಚನೆ ಪ್ರಕಾರ ವಿವಿಧ ಖಾಲಿ ಹುದ್ದೆಗಳ ನೇಮಕಾತಿ ಮಾಡಲು ಬೇರೆ ಬೇರೆ ಪೋಸ್ಟ್ ಖಾಲಿ ಇರುತ್ತೆ. ಕಂಪನಿ ಸೆಕ್ರೆಟರಿ ಹುದ್ದೆಗಳಿಗೆ ಸಂಸ್ಥೆ ನೇಮಕಾತಿ ಮಾಡುತ್ತಿದೆ. ಹುದ್ದೆಗಳ ಹೆಚ್ಚಿನ ಮಾಹಿತಿಯನ್ನು ಅಧಿಕೃತ ಸೂಚನೆ ನೋಡಬಹುದಾಗಿದೆ. ಅಂದರೆ ನೋಟಿಫಿಕೇಷನ್ ಇರುತ್ತೆ, ಅದರ ಡೀಟೇಲಾಗಿ ನೀವು ನೋಡ್ಬೋದು, ಲಿಂಕ್ ಇರುತ್ತೆ. ಸೊ ಅರ್ಜಿ ಸಲ್ಲಿಸೋದು ಎಜುಕೇಷನ್ ಕ್ವಾಲಿಫಿಕೇಷನ್ ಅಂದರೆ ಯಾವುದೇ ವಿಶ್ವವಿದ್ಯಾಲಯದಿಂದ ಅಥವಾ ಸರ್ಕಾರದ ಮಾನ್ಯತೆ ಪಡೆದ ಮಂಡಳಿಯಿಂದ ಪದವಿ ಶಿಕ್ಷಣವನ್ನು ಪೂರ್ಣ ಮಾಡಿರಬೇಕು ಅಂತ ಹೇಳ್ತಿದ್ದಾರೆ. ವಯಸ್ಸಿನ ಏಜ್ ಲಿಮಿಟ್ ಅಂದರೆ ಕನಿಷ್ಠ 18 ವರ್ಷ, 18 ಇಯರ್, ಗರಿಷ್ಠ 48 ಆಗಿರುತ್ತೆ. ಸೊ ಶುಲ್ಕ ಮಾಹಿತಿ ಅಂದರೆ, ಅರ್ಜಿ ಸಲ್ಲಿಸಲು ಬಯಸುವ ಪರಿಶಿಷ್ಟ ಜಾತಿಯ ಅವರಿಗೆ, ಅಂಗವಿಕಲ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅವರಿಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರಲ್ಲ. ಸೊ ಬೇರೆ ಕ್ಯಾಟಗರಿ ಎಲ್ಲ ಇರ್ತಾರಲ್ಲ, ಇದೆಲ್ಲ ಬಿಟ್ಟು ಅವರಿಗೆ ಗರಿಷ್ಠ 500 ರೂಪಾಯಿ, ಎಷ್ಟು 500 ರುಪೀಸ್ ಅರ್ಜಿ ಶುಲ್ಕ ಇರುತ್ತೆ. ಅವರು DD ಮೂಲಕ ಅರ್ಜಿನ ಸಲ್ಲಿಸ್ಬೋದು. ಆಯ್ಕೆ ಪ್ರಕ್ರಿಯೆ ಮಾಹಿತಿಗಳು ಅಂದರೆ, ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಇರಲ್ಲ. ಕೇವಲ ನೇರ ಸಂದರ್ಶನದ ಮೂಲಕ ಸೂಕ್ತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತದೆ. ಇದು ಡೈರೆಕ್ಟ್ ಇಂಟರ್ವ್ಯೂ. ಅಪ್ಲೈ ಮಾಡಿದ ತಕ್ಷಣ ಡೈರೆಕ್ಟ್ ಯಾರ್ಯಾರು ಶಾರ್ಟ್ ಲಿಸ್ಟ್ ಆಗಿರ್ತಾರೆ ಅವರಿಗೆಲ್ಲ ಡೈರೆಕ್ಟ್ ಕರೀತಾರೆ. ಸೊ ಅಭ್ಯರ್ಥಿಗಳಿಗೆ ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ಕ್ರಮ ಏನಂದರೆ, ಈ ಮೇಲಿನ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಬಯಸುವ ಆಸಕ್ತಿ ಅಭ್ಯರ್ಥಿಗಳು ಮೊದಲಿಗೆ ಕರ್ನಾಟಕ ಅಂದರೆ ಇದು ಲಿಂಕ್ ಇರುತ್ತಲ್ವ, ಅದರಲ್ಲಿ ಜಾಬ್ ಡೀಟೇಲ್ಸ್ ಇರುತ್ತೆ, ಅದನ್ನು ಕರೆಕ್ಟಾಗಿ ಡೌನ್ಲೋಡ್ ಮಾಡಿ ಓದಬೇಕು ಫಸ್ಟು, ಆಮೇಲೆ ಅಪ್ಲೈ ಮಾಡಬೇಕು. ನಂತರ ಅರ್ಜಿ ನಮೂನೆ ಡೌನ್ಲೋಡ್ ಮಾಡಿ ಪ್ರಿಂಟೌಟ್ ತೊಗೊಂಡು ಏನೇ ಮಿಸ್ಟೇಕ್ ಮಾಡದೆ ಕರೆಕ್ಟಾಗಿ ಫಿಲ್ ಮಾಡಿ, as per your education qualification fill ಮಾಡಬೇಕು. ಆಮೇಲೆ ಎಲ್ಲ ಕರೆಕ್ಟಾಗಿದ್ದರೆ ಯಾವ ಅಡ್ರೆಸ್ ಕೊಟ್ಟಿದ್ದಾರೆ ಇಲ್ಲಿ ಕೆಳಗಡೆ, ಅಲ್ಲಿ ನೀವು ಕಳಿಸ್ಬೇಕು. ಕರೆಕ್ಟಾಗಿ ಡೀಟೇಲ್ ಹಾಕ್ಬಿಟ್ಟು ಪೋಸ್ಟ್ ಮೂಲಕ ಕಳಿಸುವ ವಿಳಾಸ ಮಾಹಿತಿ ಕೆಳಗಡೆ ಕೊಟ್ಟಿದ್ದಾರೆ, ಏನೇನು ಅಡ್ರೆಸ್ ಕಳಿಸ್ಬೇಕು ಅಂತ.
ಜನರಲ್ ಮ್ಯಾನೇಜರ್ HR ಮತ್ತು admin HR department, Kudremukh Iron Company Limited, Koramangala second block, Sarjapur Road, Bangalore. So ಈ ವಿಳಾಸಕ್ಕೆ ಕಳಿಸ್ಬೇಕು ನೀವು. ಪ್ರಮುಖ ದಿನಾಂಕ ಮಾಹಿತಿ ಅಂದರೆ ಕೊನೆಯ ದಿನಾಂಕ August 5, next month 5 ಆಗಿರುತ್ತೆ. ಸೊ ನೀವೆಲ್ಲ ಮೊದಲೇ ಅರ್ಜಿ ಅಪ್ಲೈ ಮಾಡಬೇಕು, ಲಾಸ್ಟ್ 5 ಅಂತ ವೇಟ್ ಮಾಡಬೇಡಿ. ಇದೆಲ್ಲ ಗೌರ್ಮೆಂಟ್ ಜಾಬನ್ನು ಮಿಸ್ ಮಾಡ್ಕೋಬೇಡಿ.
ಸಿಟಿ ಕಾರ್ಪೊರೇಷನ್ ನೇಮಕಾತಿ
ಪೌರ ಕಾರ್ಮಿಕ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಮಾಡಿದ್ದಾರೆ. ಸೊ ಇದಕ್ಕೆಲ್ಲ ಏನೇನು ಎಜುಕೇಷನ್ ಕ್ವಾಲಿಫಿಕೇಷನ್ ಬೇಕು, ಏಜ್ ಲಿಮಿಟ್ ಮತ್ತು ಲಾಸ್ಟ್ ಡೇಟ್ ಟು ಅಪ್ಲೈ ಎಲ್ಲ ಕೆಳಗಡೆ ಕೊಟ್ಟಿದ್ದಾರೆ. ನೋಡೋಣ. ಸಿಟಿ ಕಾರ್ಪೊರೇಷನ್ ಅಧಿಕಾರಿಗಳು ಇತ್ತೀಚೆಗೆ ವಿವಿಧ ಪೌರ ಕಾರ್ಮಿಕ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಸೊ ಇದರಲ್ಲಿ ನೀವು ಯಾರಿಗೆ ಇಂಟ್ರೆಸ್ಟ್ ಅವರೆಲ್ಲ ಆಫ್ಲೈನ್ ಮೂಲಕ ಅರ್ಜಿ, ಆನ್ಲೈನ್ ಇಲ್ಲ ಆಫ್ಲೈನ್. ಹಾಗೆ 252 ಪೌರ ಕಾರ್ಮಿಕ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡುತ್ತದೆ. 252 ಜಾಬ್ಸ್ ಇದೆ ಇದರಲ್ಲಿ. ವಿವರಗಳು 252. ಎಜುಕೇಷನ್ ಕ್ವಾಲಿಫಿಕೇಷನ್, ಅರ್ಜಿ ಸಲ್ಲಿಸಲು ಬೇಕಾದ ಶೈಕ್ಷಣಿಕ ಮತ್ತು ವಯಸ್ಸಿನ ಮಿತಿಯ ಮಾಹಿತಿಗಳು ಕೆಳಗಡೆ ಇದೆ. ಸೊ ಎಜುಕೇಷನ್ ಅದಕ್ಕೆ ಯಾವುದೇ ಬೇಕಾಗಿಲ್ಲ, ಅಂದರೆ ಬಿಡುಗಡೆ ಅಧಿಕೃತ ಅಧಿಸೂಚನೆ ಪ್ರಕಾರ ಯಾವುದೇ ಶೈಕ್ಷಣಿಕ ಅರ್ಹತೆ ಬೇಕಾಗಿಲ್ಲ ಅಂತ ಹೇಳ್ತಾರೆ. ಅರ್ಜಿ ಸಲ್ಲಿಸಲು ಬಯಸುವ ಸಪ್ತ ಅಭ್ಯರ್ಥಿಗಳ ಕನಿಷ್ಠ ವಯಸ್ಸಿನ ಮಿತಿ 18, ಗರಿಷ್ಠ 55. ಈ ವಯಸ್ಸಿನ ಮಿತಿಯ ಒಳಗಡೆ ಯಾರ್ಯಾರು ಬರ್ತಾರೆ ಅವ್ರು ಮಾತ್ರ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಆಯ್ಕೆ ಪ್ರಕ್ರಿಯೆ ಅಂದರೆ ಡೈರೆಕ್ಟ್, ಅಂದರೆ ಯಾವುದೇ ರೀತಿಯ ಲಿಖಿತ ಪರೀಕ್ಷೆ ಇರಲ್ಲ, ಡೈರೆಕ್ಟ್ ಇಂಟರ್ವ್ಯೂ. ಕ್ರಮ ಏನಂದರೆ ಮೈಸೂರು ಹೇಗೆ ಅಪ್ಲೈ ಮಾಡಬೇಕು ಅಂದರೆ ಮೈಸೂರು ಕಾರ್ಪೊರೇಷನ್ ಹುದ್ದೆಗಳ ಅರ್ಜಿ ಸಲ್ಲಿಸಲು ಆಫ್ಲೈನ್ ಮೂಲಕ ಮಾತ್ರ ಅವಕಾಶ ಇದೆ. ವೆಬ್ಸೈಟ್ಗೆ ಹೋಗಿ ನೀವು ಅದನ್ನು ಡೌನ್ಲೋಡ್ ಮಾಡಿ, ನೋಟಿಫಿಕೇಷನ್ ಡೌನ್ಲೋಡ್ ಮಾಡಿ ಕರೆಕ್ಟಾಗಿ ಓದಿ, ಅದ ನಂತರ ಸಂಪೂರ್ಣ ಓದಿದ ನಂತರ ಅಭ್ಯರ್ಥಿಗಳು ಅರ್ಜಿ ನಮೂನೆಯ PDF ಕಾಪಿಯನ್ನು ಡೌನ್ಲೋಡ್ ಮಾಡಿ ಪ್ರಿಂಟೌಟ್ ತೊಗೊಂಡು ಏನೇ ಮಿಸ್ಟೇಕ್, ಸೇಮ್ ಬೇರೆ ಜಾಬ್ ಥರನೇ ಏನೇ ಮಿಸ್ಟೇಕ್ ಇಲ್ಲದೆ ಕರೆಕ್ಟಾಗಿ ಫಿಲ್ ಮಾಡಿ ಅವ್ರು ಮೆನ್ಷನ್ ಮಾಡಿರೋ ಅಡ್ರೆಸ್ಗೆ ನೀವು ಅದನ್ನು ಕಳಿಸ್ಬೇಕಾಗತ್ತೆ. ಬೇರೆ ಸುಳ್ಳು ಏನಾದರೂ ತಪ್ಪು ಮಾಹಿತಿ ಇದ್ದರೆ ಅವ್ರು ಆ್ಯಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ನಂತರ ಅರ್ಜಿ ನಮೂನೆ ಭರ್ತಿ ಮಾಡಿದ ನಂತರ ಕರೆಕ್ಟಾಗಿದ್ದರೆ ID proof section ಏನೇನು ಎಲ್ಲಿ ಏನೇನು ಬೇಕು ಅದರಲ್ಲಿ ಅದ್ರ ಮೆನ್ಷನ್ ಮಾಡಿರ್ತಾರೆ. ಈ ಕೆಳಗಡೆ ಕೊಟ್ಟಿರೋ ಅಡ್ರೆಸ್ಸಿಗೆ ಕಳಿಸ್ಬೇಕು ನೀವು. ಸ್ಪೀಡ್ ಪೋಸ್ಟ್ ಅಥವಾ ರಿಜಿಸ್ಟರ್ ಪೋಸ್ಟ್ ಮೂಲಕ ಕಳಿಸ್ಬೇಕು. ಸೊ ಪ್ರಮುಖ ದಿನಾಂಕ ಕೊನೆ ದಿನ july 18. ಸೊ ಬೇಗ ನೀವು ಕಳಿಸ್ಬೇಕು. ಈ ಜುಲೈ 18, ಇನ್ನು 10 ಡೇ ಎಷ್ಟು ಇವತ್ತು 4 ಅಂದರೆ ಇನ್ನು ಸ್ವಲ್ಪ ದಿನ ಇದೆ. ಸೊ ಬೇಗ ನೀವು ಅರ್ಜಿ ಸಲ್ಲಿಸಬೇಕಾಗತ್ತೆ. ಸೊ ಜಿಲ್ಲಾ ನ್ಯಾಯಾಲಯ ನೇಮಕಾತಿ, ಇದಕ್ಕೆ ನೀವು ಜಸ್ಟ್ 10th pass ಆದರೆ ಸಾಕು. ನಿಮಗಿದು ಒಳ್ಳೆ ಆಪರ್ಚುನಿಟಿ. ಯಾರ್ಯಾರು 10th pass ಆಗಿದ್ದಾರೆ ಅವ್ರಿಗೆ ಒಳ್ಳೆ ಸ್ಯಾಲ್ರಿನೂ ಇದೆ ಮತ್ತು ಒಳ್ಳೆ ಜಾಬು ಇದೆ. ಸೊ ಅದಕ್ಕೋಸ್ಕರ ನಿಮಗೆ ಎಷ್ಟು ಜಾಬ್ ಓಪ್ನಿಂಗ್ಸ್ ಇದೆ, ಏಜ್ ಲಿಮಿಟ್ ಎಲ್ಲ ಕೆಳಗಡೆ ನೋಡ್ಬೋದು. ಆನ್ಲೈನ್ ಮೂಲಕ ತಮ್ಮ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಎಜುಕೇಷನ್ ಕ್ವಾಲಿಫಿಕೇಷನ್, ಏಜ್ ಲಿಮಿಟ್ ಕೆಳಗಡೆ ನೋಡೋಣ ನಾವು.
ಸೊ ಒಟ್ಟು ಎಷ್ಟು ಖಾಲಿ ಹುದ್ದೆ ಇದೆ ಅಂದರೆ ಟೈಪಿಸ್ಟ್ ಮೂರಷ್ಟೇ ಇದೆ. ಟೈಪಿಸ್ಟ್ ಕಾಪಿಸ್ಟ್ ಒಟ್ಟು ಮೂರಿದೆ. ಪ್ರಕ್ರಿಯೆ ಸರ್ವರ್ ಒಟ್ಟು 20 ಖಾಲಿ ಹುದ್ದೆಗಳಿವೆ. ಸೊ ಎಜುಕೇಷನ್ ಕ್ವಾಲಿಫಿಕೇಷನ್ ಅಂದರೆ ನಾನು ಹೇಳ್ದಾಗೆ 10th SSLC pass ಆಗಿರಬೇಕು, ಅಥವಾ SSLC, PUC, diploma ಶಿಕ್ಷಣ ಯಾವುದಾದ್ರೂ ಓಕೆ. ಅಂದರೆ ಯಾವ್ಯಾವ ಜಾಬಿಗೆ ಯಾವ್ಯಾವ ಎಜುಕೇಷನ್ ಬೇಕು ಅದರಲ್ಲಿ ನೋಟಿಫಿಕೇಷನ್ ನೋಡಿಬಿಟ್ಟು ಅದ್ರ ಪ್ರಕಾರ ನೀವು ಅಪ್ಲೈ ಮಾಡಬೇಕಾಗತ್ತೆ. ವಯಸ್ಸಿನ ಮಿತಿ ಅಂದರೆ ಕನಿಷ್ಠ 18 ಆಗಿರುತ್ತೆ, ಗರಿಷ್ಠ 35. ಹಾಗೇ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅವರಿಗೆ ಸ್ವಲ್ಪ ಇದಿರುತ್ತೆ, ಕನ್ಸೆಷನ್ ಇರುತ್ತೆ. ಹಾಗೇ ವಿಧವೆ ಅವರಿಗೆಲ್ಲ 10 ಇಯರ್ಸ್ ಇರುತ್ತೆ. ಇಲ್ಲಿ ನೋಡ್ಬೋದು ನೀವು. ಅರ್ಜಿ ಶುಲ್ಕದ ಮಾಹಿತಿ ಅಂದರೆ ಈ ಮೇಲೆ ಒಂದು ಅರ್ಜಿ ಸಲ್ಲಿಸಲು ಬಯಸುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ 100 ರೂಪಾಯಿ ಸಹ ಇರುತ್ತೆ. OBC ಅಭ್ಯರ್ಥಿ 150 ಸರ್ಕಾರಿ ಅರ್ಜಿ ಶುಲ್ಕ ಇರುತ್ತೆ. ಇನ್ನು ಅರ್ಜಿ ಸಲ್ಲಿಸಲು ಬಯಸುವ ಸಾಮಾನ್ಯ ಇರ್ತಾರಲ್ಲ ಅವರಿಗೆಲ್ಲ ಗರಿಷ್ಠ 300 ರೂಪಾಯಿಗಳ ಅರ್ಜಿ ಶುಲ್ಕ ಇರುತ್ತೆ. ಯಾವ ಥರ ಆಯ್ಕೆ ಪ್ರಕ್ರಿಯೆ ಅಂದರೆ ಲಿಖಿತ ಪರೀಕ್ಷೆ ಇರುತ್ತೆ ಫಸ್ಟು, ರಿಟನ್ ಟೆಸ್ಟ್, ಅದ ನಂತರ ಕೌಶಲ್ಯ ಪರೀಕ್ಷೆ ಮತ್ತು ನೇರ ಸಂದರ್ಶನ. ಸೊ ಆ ಥರ ಆಯ್ಕೆ ಮಾಡ್ತಾರೆ. ಅದೆಲ್ಲ ಆದಮೇಲೆ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ರೀತಿ ಕೋಡ್ ಸಲ್ಲಿಸ ಬಿಡುಗಡೆ ಮಾಡಿ ಅಧಿಕೃತ ಅಧಿಸೂಚನೆ ಸಂಪೂರ್ಣ ಓದಿ. ಹಾಂ, ಸೇಮ್ ಲಾಸ್ಟ್ ಯಾವ್ಯಾವ ಥರ ನಾನು ಹೇಳಿದೆ ಅದೇ ಥರ ಕರೆಕ್ಟಾಗಿ ನೋಡಿ ಅದನ್ನು ಪ್ರಿಂಟೌಟ್ ತೊಗೊಂಡು ಫಿಲ್ ಮಾಡಿ. ಆಮೇಲೆ ಅಭ್ಯರ್ಥಿ ತಮ್ಮ ವೈಯಕ್ತಿಕ ಎಲ್ಲ ಸಿಗ್ನೇಚರ್, ಫೋಟೋ ಎಲ್ಲ ನೀವು ನೋಡ್ಬೋದು. ನಾನು ಲಿಂಕೆಲ್ಲ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಇದೆಲ್ಲ ಜಾಬಿಂದು. ಅದನ್ನು ಕರೆಕ್ಟಾಗಿ ನೋಡಿಬಿಟ್ಟು ಆ್ಯಸ್ ಪರ್ your qualification ಏನೇನು ಡೀಟೇಲ್ಸ್ ಬೇಕು ಅದೆಲ್ಲ ನೋಡ್ಬಿಟ್ಟು ಹಾಕಬೇಕು. ಲಾಸ್ಟ್ ಡೇಟ್ ಬಂದುಬಿಟ್ಟು ಈ ಜಾಬ್ಗೆ 19 july 19, ಜಾಸ್ತಿ ದಿನ ಇಲ್ಲ. ಸೊ ಕರೆಕ್ಟಾಗಿ ನೀವು ತಪ್ಪು ತಪ್ಪು ಮಾಹಿತಿ ಹಾಕೋಂಗಿಲ್ಲ. ಕರೆಕ್ಟಾಗಿ as per your qualification, age ಎಲ್ಲ ನೋಡಿಬಿಟ್ಟು ಕರೆಕ್ಟ್ ಆಗುತ್ತಾ, ಮ್ಯಾಚ್ ಆಗುತ್ತಾ ನೋಡಿಬಿಟ್ಟು ಅಪ್ಲೈ ಮಾಡಬೇಕಾಗತ್ತೆ. ನಾನು ಸ್ವಲ್ಪ ಫಾಸ್ಟ್ ಫಾಸ್ಟ್ ಓದ್ಕೊತಾ ಬಂದೆ, ಬಟ್ ಇದರಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಜಾಬ್ ಡೀಟೇಲ್ಸ್ ಲಿಂಕನ್ನು ಹಾಕಿರ್ತೀನಿ. ನೀವು ಕರೆಕ್ಟಾಗಿ ಓದಿ ಅಪ್ಲೈ ಮಾಡಿ, ಇನ್ನು ಲೇಟ್ ಮಾಡಬೇಡಿ. ಎಷ್ಟು ಬೇಗ ನೀವು ಅಪ್ಲೈ ಮಾಡ್ತೀರೋ ಅಷ್ಟು ನಿಮ್ಗೆ ಒಳ್ಳೆಯದು. ಕರೆಕ್ಟಾಗಿ ಎಲ್ಲ ನೋಡಿಬಿಟ್ಟು ಅಪ್ಲೈ ಮಾಡಿ. Thank you for watching. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಆದಷ್ಟು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ವೀಡಿಯೋ ಜೊತೆ, ಜಾಬ್ ಇನ್ಫಾರ್ಮೇಷನ್ ಜೊತೆ ನೆಕ್ಸ್ಟ್ ವೀಡಿಯೋ ಜೊತೆ ಬರ್ತೀನಿ. Thank you for watching. Have a good day. Bye guys.